ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತೊಂದು ಸೂಪರ್ ಆಗಿರುವಂಥ ವಿಶೇಷವಾಗಿರುವಂಥ ಅದ್ಭುತಗಳನ್ನು ಹೊಂದಿರುವಂತಹ ದೇವಸ್ಥಾನ, ಶಿಲ್ಪಕಲೆಗೆ ಹೆಸರುವಾಸಿಯಾಗಿರುವಂಥ ದೇವಸ್ಥಾನ ಅದು ಲೇಪಾಕ್ಷಿ ಅಂತ. ಇದು ಬೆಂಗಳೂರಿಂದ ಒಂದೂರ ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿದೆ. ನೀವೇನಾದರೂ ಒನ್ ಡೇ ಟ್ರಿಪ್ಪಿಗೆ ಪ್ಲ್ಯಾನ್ ಮಾಡ್ತಿದ್ರೆ ಇದೊಂದು ಬೆಸ್ಟ್ ಪ್ಲೇಸ್. ಇವಾಗ ಮಕ್ಕಳಿಗೆ ರಜೆ ಇರುತ್ತೆ, ಅದು ಇಂಥ ಪ್ಲೇಸಸ್ಗೆ ಎಲ್ಲ ಕರ್ಕೊಂಡು ಹೋಗಿ ತುಂಬ ಎಂಜಾಯ್ ಮಾಡ್ತಾರೆ. ಈ ಅದನ್ನು ಇಂಟ್ರೆಸ್ಟು ಬೆಳೆಸ್ಕೊತಾರೆ. ಯಾರಿಗೆ ಗೊತ್ತು, ನಮ್ಮ ನಿಮ್ಮ ಮಕ್ಕಳಲ್ಲೂ ಅಂಥ ಶಿಲ್ಪಿ ಇರ್ಬೋದು. ಇದು ಇರೋದು ಆಂಧ್ರ ಪ್ರದೇಶದ ಅನಂತಪುರ ಡಿಸ್ಟಿಕ್ಕಲ್ಲಿದೆ ಲೇಪಾಕ್ಷಿ ಅನ್ನೋ ಒಂದು ಊರು. ಇದರಲ್ಲಿರೋ ಏನು ವಿಶೇಷ ಅಂದರೆ ವಿರೂಪಾಕ್ಷೇಶ್ವರ ದೇವಸ್ಥಾನ. ಆ ದೇವಸ್ಥಾನದಲ್ಲೇ ತುಂಬ ವಿಶೇಷಗಳಿವೆ. ಸೀತಾಮಾತೆ ಪಾದ, ಆಮೇಲೆ ತೇಲಾಡುವ ಸ್ತಂಭ, ಮತ್ತು ಜಟಾಯು ಒಂದು ಥೀಮ್ ಪಾರ್ಕ್ ಇದೆ. ಇದು ಹೋಗೋದು ಬೆಂಗಳೂರಿಂದ ಹೋಗೋದಾದರೆ ಯಲಹಂಕ, ಯಲಹಂಕದಿಂದ ದೇವನಹಳ್ಳಿ, ದೇವನಹಳ್ಳಿಯಿಂದ ಚಿಕ್ಕಬಳ್ಳಾಪುರ, ಅಲ್ಲಿಂದ ಬಾಗೇಪಲ್ಲಿ ಮತ್ತು ಲೇಪಾಕ್ಷಿ. ಇದನ್ನು ನೀವು ಸರಿಯಾಗಿ ಪ್ಲ್ಯಾನ್ ಮಾಡಿಕೊಂಡು ಬೆಳಿಗ್ಗೆ ಬೇಗ ಬಿಟ್ಟರೆ ನೀವು ಚಿಕ್ಕಬಳ್ಳಾಪುರದಲ್ಲಿರುವ ಎಷ್ಟೊಂದು ಪ್ಲೇಸಸ್ನ ಕವರ್ ಮಾಡ್ಕೋಬೋದು. ಒಂದು ಪ್ಲೇಸು ಸದ್ಗುರು ಟೆಂಪಲ್ದು ನಾನು ಆಲ್ರೆಡಿ ವಿಡಿಯೋ ಮಾಡಿ ಹಾಕಿದ್ದೀನಿ ಶಾರ್ಟಲ್ಲಿ. ಅದನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ನೋಡಿಲ್ಲ ಅನ್ನೋರು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ದೇಶದ ಹಲವಾರು ಹಳೆ ದೇವಸ್ಥಾನಕ್ಕೆ ಹೋದರೆ ಅದರದ್ದು ಒಂದು ಕತೆ ಇರುತ್ತೆ, ಯಾಕೆ ಕಟ್ಟಿದ್ರು, ಯಾ ಹೇಗೆ ಕಟ್ಟಿದ್ರು ಅಂತ. ಹಾಗೆಯೇ ಲೇಪಾಕ್ಷಿಗೂ ತುಂಬ ಕತೆಗಳಿವೆ, ಅವನ್ನ ಹೇಳ್ತಾ ಹೋಗ್ತೀನಿ. ರಾವಣ ಸೀತಾಮಾತೆನ ಹೊತ್ಕೊಂಡು ಹೋಗ್ಬೇಕಾದ್ರೆ ಜಟಾಯು ಅನ್ನೋ ಪಕ್ಷಿ ಅದನ್ನು ತಡೆಯೋಕೆ ಪ್ರಯತ್ನ ಪಡ್ತಂತೆ. ಆಗ ರಾವಣ ತನ್ನ ಅಸ್ತ್ರದಿಂದ ಎರಡೂ ರೆಕ್ಕೆಗಳನ್ನು ಕಟ್ ಮಾಡಿದಾಗ ಆ ಪಕ್ಷಿ ಅಲ್ಲೇ ಬಿದ್ದು ಒಳ್ಳಾಡ್ತಿತ್ತು. ಆ ಅದೇ ದಾರಿನಲ್ಲಿ ರಾಮ ಬಂದ. ರಾಮ ಬಂದ ತಕ್ಷಣ ಎಲ್ಲ ಕಥೆನೂ ಹೇಳಿ ರಾಮ ಏ ಲೇ ಪಕ್ಷಿ ಅಂದಾಗ ಈ ಅದೇ ಈ ಜಟಾಯು ಪಕ್ಷಿ ಇಲ್ಲಿದೆ ನೋಡಿ, ಜಟಾಯು ಪಕ್ಷಿ. ಇದು ಮೇಲೂ ಹೋಗ್ಬೋದು, ತುಂಬ ಸುಂದರವಾಗಿದೆ ನೋಡೋಕ್ಕೆ. ನಿಮಗೆ ಇಡೀ ಲೇಪಾಕ್ಷಿದು ವ್ಯೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮೇಲಿಂದ ಕರ್ಕೊಂಡು ಹೋಗ್ತೀನಿ. ಒಂದು ಚೆನ್ನಾಗಿರೋ ಪಾರ್ಕು ಇದೆ ಇಲ್ಲೇ ನೋಡಿ. ಇದು ವ್ಯೂ ಲೇಪಾಕ್ಷಿದು. ಲೇಪಕ್ಷಿ ಹೋಗಿ ಈಗ ಲೇಪಾಕ್ಷಿ ಆಗಿದೆ. ಇದೇ ಆ ಲೇಪಾಕ್ಷಿ. ವಿರೂಪಾಕ್ಷೇಶ್ವರ ದೇವಸ್ಥಾನ ತುಂಬ ಚೆನ್ನಾಗಿರೋದು, ಶಿಲ್ಪಕಲೆಗಳ ತಾಣ ಅಂತ ಹೇಳಿದ್ನಲ್ಲ, ತುಂಬ ಚೆನ್ನಾಗಿದೆ. ಅಲ್ಲಿ ತೋರಿಸ್ತೀನಿ ಮುಂದೆ. ಇದು ಫುಲ್ ಲೇಪಾಕ್ಷಿ ವ್ಯೂ. ಇದೇ ಪಾದ. ಈಗ ನೋಡಿ, ಅದು ತುಂಬ ಬಿಸಿಲಿರೋದ್ರಿಂದ ಪಾಪ ಪ್ರಾಣಿಗಳು ಅದೇ ಬಾಟಲ್ ತೆಗೆದು, ಯಾರೋ ಅಲ್ಲಿ ಬಾಟಲ್ ಕೊಟ್ಟರು, ಅದೇ ಬಾಟಲ್ನ ತೆಗೆದು ತಾನೇ ಕುಡಿತಾ ಇತ್ತು. ಎಷ್ಟು ಬಿಸಿಲಿದೆ ನೋಡಿ. ಈಗ ನೋಡಿ, ಇಲ್ಲಿ ನಾವು ವಿರೂಪಾಕ್ಷೇಶ್ವರ ದೇವಸ್ಥಾನ ಎಂಟ್ರಿ ಆದ್ವಿ. ಈ ಕಲ್ಲುಗಳ ಶಿಲ್ಪಕಲೆಗಳು ನೋಡಿ ಎಷ್ಟು ಚೆನ್ನಾಗಿದೆ. ಇದು ನೋಡಿ, ಐದುನೂರು ಎಕರೆಯಷ್ಟು ಇರುವಂಥ ದೊಡ್ಡ ಆಮೆ ಆಕಾರದ ಬಂಡೆ. ಇದರಲ್ಲಿ ವಿತೌಟ್ ಎನಿ ಫೌಂಡೇಶನ್, ಇಲ್ಲಿ ಫೌಂಡೇಶನ್ನೇ ಇಲ್ಲ, ಹಾಗೆ ಎಲ್ಲ ಕಂಬಗಳನ್ನು ನಿಂದ್ರಿಸಿದ್ದಾರೆ. ಎಂಟುನೂರ ಎಪ್ಪತ್ತಾರು ಕಂಬಗಳು ನಿಂತಿದೆ ಅಂತೆ ವಿತೌಟ್ ಎನಿ ಫೌಂಡೇಶನ್. ಮತ್ತು ಗೋಡೆಗಳಿಗೆಲ್ಲ ಇಂಟರ್ಲಾಕಿಂಗ್ ಸಿಸ್ಟಮ್ನ ಯೂಸ್ ಮಾಡಿದ್ದಾರೆ. ಆಗಿನ ಕಾಲದಲ್ಲೇ ಎಲ್ಲ ಇಂಟರ್ಲಾಕಿಂಗ್ ಸಿಸ್ಟಮ್ ಗೊತ್ತು. ಈಗ ನಾವು ಫ್ಲೈಓವರ್ನಲ್ಲಿ ಕಟ್ಟಬೇಕಾದ್ರೆ ಇಂಟರ್ಲಾಕಿಂಗ್ ಸಿಸ್ಟಮ್ನ ಯೂಸ್ ಮಾಡ್ತಾರಂತೆ. ಅದೇ ರೀತಿ ಆಗಿನ ಕಾಲದಲ್ಲಿ ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ನೋಡಿ ಗೋಡೆಗಳೆಲ್ಲ. ವಿಜಯನಗರ ಸಾಮ್ರಾಜ್ಯದ ಶೈಲಿಯಲ್ಲಿದೆ. ಎಂಟುನೂರು ವರ್ಷದ ಹಳೆಯ ಇತಿಹಾಸ ಇದೆ. ಹೀಗೆ ಹೋದರೆ ನಿಮಗೆ ನಾಗಲಿಂಗು ಬರುತ್ತೆ, ದೊಡ್ಡ ನಾಗಲಿಂಗು. ಇದಕ್ಕೂ ಒಂದು ಕತೆ ಇದೆ. ಶಿಲ್ಪಿಗಳು ಹೊಟ್ಟೆ ಹಸ್ತಿದೆ ಅಂತ ಊಟಕ್ಕೆ ಬರ್ತಾರೆ. ಆಗ ಅಮ್ಮ ಇನ್ನೂ ಅಡುಗೆ ಮಾಡ್ತಿರ್ತಾರೆ. ಇದು ನೋಡಿ ಏಳು ಲಿಂಗ, ಏಳು ಪಾರ್ವತಿಯ ಅವತಾರಗಳು. ಈ ಆವಾಗ ಅಮ್ಮ ಇನ್ನೂ ಅಡುಗೆ ಮಾಡ್ತಿರೋದ್ರಿಂದ ಸುಮ್ಮನೆ ಯಾಕೆ ಕೂತ್ಕೊಳ್ಳೋದು ಅಂತ ನಾಗಲಿಂಗುನ ಕೆತ್ತುತ್ತಾರೆ. ಆಗ ಅಮ್ಮ ಬಂದು ನೋಡಿದಾಗ ಅಮ್ಮನ ಕಣ್ಣಿನ ದೃಷ್ಟಿಗೆ ಅದು ಒಂದು ಸ್ವಲ್ಪ ಬಿರುಕು ಬಿಟ್ಟಿದೆ ಅಂತೆ. ಅದನ್ನು ಸಿಮೆಂಟಿಂದ ಈಗ ಕ್ಲೋ ನೀಟಾಗಿ ಕ್ಲೋಸ್ ಮಾಡಿದ್ದಾರೆ ನೋಡಿ ನಾಗಲಿಂಗು. ವಿಜಯನಗರ ಸಾಮ್ರಾಜ್ಯದಲ್ಲಿ ಕ್ಯಾಶಿಯರ್ ಆಗಿರುವಂಥ ವೀರಪ್ಪಣ್ಣ ಮತ್ತು ವೀರಣ್ಣ ಅನ್ನೋರು ಕಟ್ಟಿಸಿದ್ರು ಈ ದೇವಸ್ಥಾನ. ಈ ಬಂಡೆಯಲ್ಲಿ ಮೊದಲು ಗಣೇಶನ ಪೂಜೆ ನಾವು ಮಾಡ್ತೀವಲ್ಲ, ಆ ಥರ ಗಣೇಶನ ಕೆತ್ತಿಸಿ ಆಮೇಲೆ ನೆಕ್ಸ್ಟ್ ದೇವಸ್ಥಾನ ಕಟ್ಟಿಸಿ. ಇಲ್ಲಿ ಮೂರು ಲಿಂಗು ಇದೆ. ಒಂದು ಸ್ಪೈಡರ್ ಪೂಜೆ ಮಾಡ್ತಾ ಇದೆ, ಬೇಡರ್ ಕಣ್ಣಪ್ಪ, ಮತ್ತು ಆನೆ ಹಾವು. ಇದು ಶ್ರೀ ಕಾಳಹಸ್ತಿ ಅನ್ನೋ ಒಂದು ಮೆಸೇಜ್ ಕೊಡುತ್ತೆ. ಇಲ್ಲಿ ನೋಡಿ, ಇದು ಶ್ರೀ ಪಾರ್ವತಿ ಪರಮೇಶ್ವರ ಕಲ್ಯಾಣ ಮಂಟಪ. ಇದು ಅರ್ಧಕ್ಕೆ ನಿಂತಿದೆ. ಇದಕ್ಕೂ ಒಂದು ಸ್ಟೋರಿ ಇದೆ. ವೀರಪ್ಪಣ್ಣವ್ರ ಮೇಲೆ ಚಾಡಿ ಹೇಳಿ ಆಗದೆ ಇರೋರು ಅವ್ರ ಮೇಲೆ ಅಪವಾದ ತಂದ್ರಂತೆ. ಆಗ ಅಲ್ಲಿ ಕಣ್ಣು ಕಿತ್ತಬೇಕು ವೀರಪ್ಪಣ್ಣವ್ರದ್ದು ಅಂತ ಆಜ್ಞೆ ಆಯ್ತಂತೆ. ಆಗ ವೀರಪ್ಪಣ್ಣವರು ತಮ್ಮದೇ ತಾವೇ ಕಣ್ಣು ಕಿತ್ತಿ ಇಲ್ಲಿ ಒಂದು ಗೋಡೆಗೆ ಹಚ್ಚಿದ್ದಾರೆ. ಆ ರಕ್ತದ ಕಲೆ ಹಾಗೆ ಇದೆ. ಇದು ಪಾರ್ವತಿ ಪರಮೇಶ್ವರ ಕಲ್ಯಾಣ ಆಗ್ತಿರೋದು. ಅಲ್ಲಿ ಪುರೋಹಿತರು ಕಲ್ಯಾಣ ಮಾಡ್ತಿದ್ದಾರೆ. ಅಲ್ಲಿ ನಾಲ್ಕು ಭಟ್ಟುಗಳನ್ನು ಹಿಡಿದಿದ್ದಾರೆ, ನಾಲ್ಕು ವೇದಗಳು. ಇಲ್ಲಿ ಅಷ್ಟದಿಕ್ಪಾಲಕರು ಬಂದಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಕೆತ್ತಿದ್ದಾರೆ ಇದನ್ನ. ಯಾವ ಥರ ಮದುವೆ ನಡೆಯುತ್ತೆ ಕೈಲಾಸದಲ್ಲಿ ಅದನ್ನು ಎಷ್ಟು ಚೆನ್ನಾಗಿ ತೋರಿಸಿದ್ದಾರೆ. ಈ ಕೆತ್ತನೆಗಳನ್ನು ನೋಡಿ ಎಷ್ಟು ಚೆನ್ನಾಗಿ ಕೆತ್ತಿದ್ದಾರೆ. ಆವಾಗ ಯಾವ ಥರದ್ದು ಮಷೀನು ಏನೂ ಇರಲಿಲ್ಲ. ಈ ಈ ಕೈಯಿಂದನೇ ಅಷ್ಟು ಚೆನ್ನಾಗಿ ಮತ್ತು ಪೇಷನ್ಸ್ ಇಟ್ಕೊಂಡು ಫಿನಿಶಿಂಗ್ ನೋಡಿ ಎಷ್ಟು ಚೆನ್ನಾಗಿದೆ. ಇವಾಗ ಹೆಣ್ಮಕ್ಳಿಗೆ ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಹೇಳ್ತೀನಿ. ನಮ್ಮ ಸೀರೆಗಳ ಮೇಲೆ ಡಿಸೈನ್ಸ್ ಬರುತ್ತಲ್ಲ, ಅದನ್ನು ಆವಾಗ ಎರಡುನೂರ ಎಂಬತ್ತು ಹತ್ತು ಕಂಬಗಳ ಮೇಲೆ ಕೆತ್ತಿದ್ದಾರೆ. ಇದನ್ನು ಡಿಸೈನ್ಸು ಒಂದೂ ರಿಪೀಟ್ ಆಗಿಲ್ಲ, ಅಷ್ಟು ಚೆನ್ನಾಗಿ ಕೆತ್ತಿದ್ದಾರೆ. ಇಲ್ಲಿಂದ ಮುಂದೆ ಹೋದರೆ ಇದು ಲಿಂಗು ಎಂಟು ನೂರು ವರ್ಷದ ಹಿಂದಿನ ಲಿಂಗು ಅಂತೆ. ಇದು ನೋಡಿ ಇಲ್ಲಿ ಕನ್ನಡದಲ್ಲಿ, ಹಳೆಗನ್ನಡದಲ್ಲಿ ಬರೆದಿದ್ದಾರೆ. ಆಗ ಶಿಲ್ಪಿಗಳು ಇದೇ ಹಳೆಗನ್ನಡ. ವೀರಪ್ಪಣ್ಣ ಅವರ ಕಣ್ಣ ಕಿತ್ತಿ ಇಲ್ಲಿ ಹಚ್ಚಿದ್ರು. ಅದೇ ರಕ್ತದ ಕಲೆ. ಇಷ್ಟು ದಿನ ಆದರೂ ಆ ರಕ್ತದ ಕಲೆ ಮಾಸ್ತಿಲ್ಲ ಅಂತೆ. ಅದು ದೇವರ ಮಹಿಮೆ. ಇದು ವಿರೂಪಾಕ್ಷೇಶ್ವರ ಸ್ವಾಮಿ ದೇವಸ್ಥಾನ. ಇಲ್ಲಿ ಇಲ್ಲಿಂದ ಒಳಗೆ ಹೋಗಬೇಕು. ಇಲ್ಲಿ ರಂಭಾ ಮೇನಕೆ ಶಿಲೋತ್ತಮೆ ಅವರು ಡಾನ್ಸ್ ಮಾಡ್ತಿರೋ ಅವ್ರ ಮಾಸ್ಟರ್ ಇವರು. ಇವರಿಗೆ ಮೂರು ಕಾಲು ತೋರಿಸಿದ್ದಾರೆ. ನಮಗೆ ದೇವ ದೇವಲೋಕ ಹೇಗಿದೆ ಅನ್ನೋದನ್ನ ಒಂದು ಇಮ್ಯಾಜಿನರಿ ನಾವು ಫಿಲಿಮಲ್ಲಿ ನೋಡೋ ಥರ ಆ ಕೆತ್ತನೆ ಮೂಲಕ ಇದನ್ನು ತೋರಿಸಿದ್ದಾರೆ. ನೋಡಿ, ಇಲ್ಲಿ ಇದು ಸಭಾಂಗಣ. ರಂಭೆ, ಊರ್ವಶಿ, ಮೇನಕೆ, ಶಿಲೋತ್ತಮೆ ಇದು ಡಾನ್ಸ್ ರೂಪನ ತೋರಿಸಿದ್ದಾರೆ. ಆಮೇಲೆ ಅವ್ರ ಮಾಸ್ಟ್ರ್ ಹೇಳ್ಕೊಡ್ತಿರೋಂಥ ಮಾಸ್ಟ್ರು ಭಗೀರೇಶ್ವರ ಅಂತ ಅದನ್ನು ಆ ಕೆತ್ತನೆನೂ ತೋರಿಸಿದ್ದಾರೆ. ಸಭಾಂಗಣದಲ್ಲಿ ಒಟ್ಟು ಅರ ಎಪ್ಪತ್ತು ಕಂಬಗಳಿವೆ. ಅರವತ್ತೊಂಬತ್ತು ಕಂಬಗಳು ನಾರ್ಮಲ್ ಆಗಿವೆ. ಇನ್ನೊಂದು ಕಂಬ ತೇಲಾಡುವ ಕಂಬ, ಅದೇ ಇಲ್ಲಿನ ಪ್ರಸಿದ್ಧಿ. ಅದನ್ನು ಟೆಸ್ಟ್ ಮಾಡೋಕ್ಕೆ ಆ ಒಂದು ಕಾಲದಲ್ಲಿ ಬ್ರಿಟಿಷ್ ಅಧಿಕಾರಿ ಬಂದು ಟೆಸ್ಟ್ ಮಾಡೋಣ, ಇದು ಅರವತ್ತೊಂಬತ್ತು ಕಂಬಗಳ ಮೇಲೆ ನಿಂತಿದೆ, ಇದು ಒಂದು ಕಂಬ ಸರ್ಸೋದ್ರಿಂದ ಏನೂ ಆಗಲ್ಲ ಅಂತ ಇದನ್ನು ಈ ಕಂಬನೇ ಅದು ತೇಲಾಡುವ ಕಂಬ. ಇದನ್ನು ಸರ್ಸೋಕೆ ಹೋಗಿ ಒಂದು ಸ್ವಲ್ಪ ಮುಂದೆ ಸರ್ಸಿದ್ರಂತೆ. ಆಗ ಬೇರೆ ಕಂಬಗಳಲ್ಲಿ ಬಿರುಕು ಬಿಡೋದು ನೋಡಿ ಈ ಇದು ಒಂದೇ ಇದು ಆಧಾರ ಅಂತ ಅದನ್ನು ಕೈ ಅಲ್ಲಿಗೆ ಕೈ ಬಿಟ್ರಂತೆ. ನೋಡಿ ಎಷ್ಟು ತ್ರೀ ಡಿ ಎಫೆಕ್ಟ್ ಕೊಟ್ಟಿದ್ದಾರೆ. ಆಗಿನ ಕಾಲದಲ್ಲಿ ಇದು ತ್ರೀ ಡಿ ಎಫೆಕ್ಟ್ನ ಕೊಟ್ಟಿದ್ದಾರೆ. ಅದನ್ನು ಎಷ್ಟು ಅರ್ಥಪೂರ್ತಿಯಾಗಿ ನಮಗೆ ಹೇ ತೋರಿಸಿದ್ದಾರೆ ಅದನ್ನು. ರಾಜ, ಅಲ್ಲಿನ ಸಭಾಂಗಣ ನೋಡಿ, ಇದೇ ತೇಲಾಡುವ ಕಂಬ. ಇದು ಒಂದು ಕಡೆ ಬ್ರಿಟಿಷ್ ಅಧಿಕಾರಿ ಮುಂದೆ ಸರಿಸಿದ ಮೇಲೆ ಅದು ಒಂದು ಸ್ವಲ್ಪ ಒಂದು ಕಡೆ ಟಚ್ ಆಗಿದೆ ಅಂತೆ. ಇವಾಗಲೂ ಇಲ್ಲಿ ತೆಳ್ಳನ್ ಬಟ್ಟೆ ಅಥವಾ ಕಾಗದ ಹಾಕಿ ಹೊರಗೆ ತೆಗಿತಾರೆ.
ಹೀಗೆ ಮುಂದೆ ಹೋದರೆ ಆಂಜನೇಯನ ಮೂರ್ತಿ ಬರುತ್ತೆ. ಅದರ ಪಕ್ಕದಲ್ಲೇ ಸೀತಾಮಾತೆ ಪಾದ ಇದೆ. ಅದು ಯಾವಾಗಲೂ ನೀರು ಬರ್ತಾ ಇರುತ್ತಂತೆ ಅಲ್ಲಿ ಸಣ್ಣ ಸಣ್ಣದಾಗಿ. ಆ ಜಟಾಯು ಪಕ್ಷಿ ಅದನ್ನು ನೀರು ಕುಡಿದು ಅದರದ್ದು ಪ್ರಾಣ ಇಟ್ಕೊಂಡಿರುತ್ತೆ. ರಾಮನ ಜಪ ಮಾಡ್ತಾ ಕುಂತಿರುತ್ತೆ. ಆಗ ರಾಮ ಬಂದಾಗ ಲೇಪಕ್ಷಿ ಅಂದಿದ್ದು ಈಗ ಲೇಪಾಕ್ಷಿ ಆಗಿದೆ. ಇದೇ ನೋಡಿ ಸೀತಾಮಾತೆ ಪಾದ, ಅಲ್ಲಿ ಯಾವಾಗಲೂ ನೀರು ಬರುತ್ತೆ. ಇಲ್ಲಿ ನೋಡಿ, ಇದು ಆಗ ಶಿಲ್ಪಿಗಳು ತಟ್ಟೆನ ಕೆತ್ತಿದ್ದಾರೆ. ಇದ್ರ ಇದರಲ್ಲಿ ಊಟ ಮಾಡ್ತಿದ್ರಂತೆ. ಈಗ ಎಲ್ಲ ಲಾಡ್ಜ್ಗಳಿವೆ. ಆಗ ದೇವಸ್ಥಾನದಲ್ಲಿ ಮಲಗ್ತಿದ್ರಲ್ಲ, ಅದಕ್ಕೆ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಇದನ್ನು ಮಾಡಿದ್ದಾರೆ. ಇಲ್ಲಿ ಒಂದು ಪುಷ್ಕರಣಿನೂ ಇದೆ. ಆಲದ ಮರ ಇದೆ. ಎಲ್ಲರೂ ದೇವಸ್ಥಾನ ಸುತ್ತಿ ಬಂದಮೇಲೆ ಇಲ್ಲಿ ಕೂತು ವಿಶ್ರಾಂತಿ ತಗೊತಾರೆ. ಇಲ್ಲಿ ಜಟಾಯು ಥೀಮ್ ಪಾರ್ಕ್ ಆದಮೇಲೆ ನಾವು ವಿರೂಪಾಕ್ಷೇಶ್ವರ ದೇವಸ್ಥಾನ ನೋಡಿದ್ವಿ. ಆಮೇಲೆ ನಾವು ನಂದಿ ಹತ್ರ ಬಂದ್ವಿ. ಇದು ಭಾರತ ದೇಶದಲ್ಲೇ ಅತಿ ದೊಡ್ಡ ನಂದಿ ಅಂತೆ. ನೋಡಿ, ನಂದಿ ನಂದಿ ಕೆತ್ತನೆಯನ್ನು ಏಕಶಿಲಾ ಕೆತ್ತನೆ ಇದು. ಒಂದು ಬಂಡೆ ಕಲ್ ಮೇಲೆ ಎಷ್ಟು ಚೆನ್ನಾಗಿ ಕೆತ್ತಿದ್ದಾರೆ. ಅದ್ರ ಮೇಲೆ ಎಷ್ಟು ಚೆನ್ನಾಗಿ ಡಿಸೈನ್ನು ಬಿಡಿಸಿದ್ದಾರೆ. ನಂದಿ ಮೇಲಿರುವಂಥ ಈ ಗಂಟೆ ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿ ಫಿನಿಶಿಂಗ್ ಕೊಟ್ಟಿದ್ದಾರೆ. ಅದಕ್ಕೂ ತುಂಬ ಚೆನ್ನಾಗಿ ಕೆತ್ತಿದ್ದಾರೆ ಅದನ್ನು. ಅದರ ಮೇಲೆ ಒಂದು ಪಾರ್ಕ್ ಇದೆ, ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಆರಾಮಾಗಿ ಕೂತ್ಕೊಂಡು ಕಾಲ ಕಳಿಬೋದು. ಫ್ಯಾಮಿಲಿ ಸಮೇತ ಈ ಅದ್ಭುತ ದೇವಸ್ಥಾನಕ್ಕೆ ಒಂದ್ಸತಿ ಭೇಟಿ ಕೊಡಿ, ತುಂಬ ಚೆನ್ನಾಗಿ ಅನಿಸುತ್ತೆ ನಿಮಗೂ. ಆ ಪಾಸಿಟಿವ್ ಎನರ್ಜಿ ಫೀಲ್ ಆಗುತ್ತೆ. ನಾನು ನಾನು ಕೊಟ್ಟಿರೋ ಮಾಹಿತಿ ನಿಮಗೆ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ನನಗೆ ತಿಳಿದಷ್ಟು ಮಟ್ಟಿಗೆ ನಾನು ಮಾಹಿತಿ ಕೊಟ್ಟಿದ್ದೀನಿ. Thank you for watching. Like, share, subscribe.